Hi friends, welcome to my channel Stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರ ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವೀಡಿಯೋ ಎಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಪ್ಪ ಅಂತ ನೀವು ತಿಳ್ಕೊತಿರ್ಬೋದು. ನಾನು ಈಗ ಎಲ್ಲಿದ್ದೀನಿ ಅಂದರೆ ಬೆಂಗಳೂರು ಮೆಜೆಸ್ಟಿಕ್ಕಲ್ಲಿದ್ದೀನಿ ನಾನು. ಬೆಂಗಳೂರು ಮೆಜೆಸ್ಟಿಕ್ನಿಂದ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮಗೆ ನಾನು ಅಲ್ಲಿ ಹೋದ್ಮೇಲೆ ತಿಳಿಸ್ತೀನಿ ನಾನು ಸರ್ಪ್ರೈಸ್ ಆಗಿ. ಮತ್ತು ನನ್ನ ಚಾನಲ್ ಯಾರು ಹೊಸಬರು ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ಹೋಗೋಣ, ಚಲೋ. ನೋಡಿ, ನಾವು ಮೆಜೆಸ್ಟಿಕ್ಕಿಂದ ಸ್ಲೀಪರ್ ಬಸ್ಸಲ್ಲಿ ಜರ್ನಿ ಮಾಡ್ತಾ ಇದ್ದೀವಿ ನಾವು. ಮೆಜೆಸ್ಟಿಕ್ಕಲ್ಲಿ ನೋಡಿ ನಿಮಗೆ ಎಷ್ಟು ಬಸ್ಸು ಸಿಗುತ್ತೆ ನೋಡಿ ನಿಮಗೆ ನೋಡೋದಕ್ಕೆ. We are L ಸಿಗುತ್ತೆ, K S R T C ಸಿಗುತ್ತೆ, ಪ್ರೈವೇಟ್ ಬಸ್ಸು ಸಿಗುತ್ತೆ, ಓಲೋ ಬಸ್ ಸಿಗುತ್ತೆ, ಐರಾವತಿ ಸಿಗುತ್ತೆ, ಸ್ಲೀಪರ್ ಸಿಗುತ್ತೆ, ಸಿಟ್ಟಿಂಗ್ ಸಿಗುತ್ತೆ, ನಾನ್ ಎ ಸಿ ಸಿಗುತ್ತೆ, ಎ ಸಿ ಸಿಗುತ್ತೆ. ಎಷ್ಟು ವೆರೈಟಿ ಬಸ್ ಬೇಕು ಅಷ್ಟು ವೆರೈಟಿ ಬಸ್ಸು ಕಾಣ್ತಾ ಇರ್ತವೆ ನೋಡೋದಕ್ಕೆ ಹೋಗಬೇಕಾದ್ರೆ. ತುಂಬ ಬಸ್ ಕಾಣ್ತಾ ಇದ್ದಾವೆ ನೋಡಿ. ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ನೀವು ನೋಡಿ. ಇದು ಎಲ್ಲ ಮೆಜೆಸ್ಟಿಕಲ್ಲೇ ಇದು ಎಲ್ಲ ಬಸ್ ಬಸ್ಸಿಂದ ನಾವು ಹೋಗ್ತಾ ಇದ್ದೀವಿ. ಇವಾಗ ಒಳಗಡೆ ನಾನು ನಮ್ಮ ಮನೆಯವರು ಸ್ಲೀಪರ್ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಿಮಗೊಂದು ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ನಮ್ಮ ಮನೆಯವರು ಇದ್ದೀವಿ. ಇದರಲ್ಲೆಲ್ಲ ಫೆಸಿಲಿಟಿ ಚೆನ್ನಾಗಿರುತ್ತೆ, ಚಾರ್ಜರ್ ಇರುತ್ತೆ, ಲೈಟ್ ಇರುತ್ತೆ ಸಪ್ರೇಟಾಗಿ ನಮಗೆ ಚೆನ್ನಾಗಿರುತ್ತೆ ಜರ್ನಿ. ಇವಾಗ ನಮ್ಮ ಜರ್ನಿ ಬಂದು ಮುಟ್ಟಿದ್ವಿ ನಾವು. ನಾವು ಯಾವ ಊರಿಗೆ ಬಂದೀವಿ, ಎಲ್ಲಿ ಮುಟ್ಟಿದ್ವಿ ಅಂತ ನೀವು ನೋಡ್ಬೋದು, ಆಶ್ಚರ್ಯವಾಗ್ಬೋದು. ಇದೇನಪ್ಪ ಎಲ್ಲೋ ನೋಡ್ದಂಗಿದೆ ಅಲ್ಲ ಈ ಪ್ಲೇಸು, ಇವ್ರು ಎಲ್ಲಿ ಹೋಗಿರ್ಬೋದು ಅಂತ ನಿಮ್ಗೆ ಆಶ್ಚರ್ಯ ಆಗ್ತಿರ್ಬೋದು. ನಾವೆಲ್ಲಿಲ್ಲ. ಇವಾಗ ನೋಡಿ, ನಾವು ರೂಮ್ ಹುಡುಕ್ತಾ ಇದ್ವಿ. ಆವತ್ತಿನ ದಿನ ಹುಣ್ಣಿಮೆ ಇತ್ತು, ಮತ್ತು ಸೆಕೆಂಡ್ ಸ್ಯಾಟರ್ಡೆ ಇತ್ತಲ್ಲ, ಹಿಂಗಾಗಿ ತುಂಬ ರಶ್ ಇತ್ತು. ಎಲ್ಲ ರೂಮ್ಸು ಬುಕ್ಕಾಗಿ ಹೋಗಿದ್ದು. ಕೆಲವೊಂದು ಲಾಡ್ಜ್ ರೂಮ್ಗಳು ಮಾತ್ರ ಇದ್ವು. ಅವು ಎಷ್ಟು ರೂಮ್ ಹೇಳ್ತಾಯಿದ್ರು, ಮೂರು ಸಾವಿರ ಹೇಳ್ತಾಯಿದ್ರು, ಎರಡು ಸಾವಿರ, ನಾಲ್ಕು ಸಾವಿರ ಹೇಳ್ತಾಯಿದ್ರು. ನೋಡಿ, ಇದು ಮೂರು ಸಾವಿರ ರೂಪಾಯಿದ್ದು ರೂಮ್ ಇದು ನೋಡಿ, ಮೂರು ಸಾವಿರ ರೂಪಾಯಿ ತೊಗೊಂಡಿದ್ದಾರೆ ಇದು ರೂಮು. ಇನ್ನೇನು ಮಾಡೋಕ್ಕಾಗಲ್ಲ, ತೊಗೊಳ್ಳೇಬೇಕಲ್ಲ, ರೂಮ್ ಸಿಗ್ತಾ ಇರಲಿಲ್ಲ. ಹಾಗಾಗಿ ಈ ರೂಮ್ ತೊಗೊಂಡಿವಿ ನಾವು. ರೂಮ್ ತೊಗೊಂಡು ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಸರ್ಪ್ರೈಸ್ ನೋಡಿ. ಇವಾಗ ನಾವೆಲ್ಲಿ ಬಂದಿದ್ವಿ ನಿಮಗೆ ಗೊತ್ತಾಗಿರ್ಬೋದು, ಇದು ಯಾವ ಸ್ಥಳ ಏನು ಅಂತ. ಇದು ನಮ್ಮ ರಾಯರ ಸ್ಥಳ, ಇದು ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿ ಸ್ಥಳ ಇದು. ನಾನು ಇಲ್ಲಿಗೆ ಬಂದಿದ್ದೀನಿ ನೋಡಿ. ನಾನು ಇಲ್ಲಿ ಯಾಕೆ ಬ ಯಾಕೆ ಬಂದಿದ್ದೀನಿ ಅಂತಂದು ಇವಾಗ ನೀವು ನೆಕ್ಸ್ಟ್ ನೋಡ್ಬೋದು, ಆಶ್ಚರ್ಯವಾಗಿರುತ್ತೆ. ಇವಾಗ ನೋಡಿ, ನಂದು ಫಸ್ಟು ಇದು, ಆಮೇಲದ್ದು ವಿಡಿಯೋ ನೋಡಿ. ಇದು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ನಾನು ತಲೆಮುಡಿ ಕೊಡ್ತಾ ಇದ್ದೀನಿ. ನಾನು ನಂದು ಹರಕೆ ಇತ್ತು, ಹಾಗಾಗಿ ತಲೆಮುಡಿ ಕೊಡ್ತಾ ಇದ್ದೀನಿ. ನೋಡಿ ಹೇಗೆ ಕಾಣ್ತಾ ಇದ್ದೀನಿ ಅಂತಂದು. ಹ್ಞೂ ಸರ್ಪ್ರೈಸ್ ಆಗೆಲ್ಲ ನಿಮಗೆ ಏನಪ್ಪ ಆಶ್ಚರ್ಯಕರವಾಗಿ ಅಂತಂದರೆ ಏನಿಲ್ಲ, ಹರಕೆ ಇತ್ತು ಹಾಗಾಗಿ ಕೊಟ್ಟೆ. ಇದು ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದೀನಿ ನೋಡಿ. ತುಂಬ ಕಾಲು ಜಾರ್ತಾ ಇತ್ತು, ಹಾಗಾಗಿ ನಾನು ಮುಂದೆ ಹೋಗಲಿಲ್ಲ, ಇಲ್ಲೇ ಕೊನೆಯಲ್ಲೇ ಕುತ್ಕೊಂಡೆ ಸ್ನಾನ ಮಾಡ್ತಾಯಿದ್ದೆ. ಹೋಗಿ ಮುಳುಗೋಷ್ಟು ಇದು ಇರಲಿಲ್ಲ, ಯಾಕಂದರೆ ಅಲ್ಲೆಲ್ಲ ತುಂಬ ಜನ ಬೇಡ ಬೇಡ ಅಂತ ಇದ್ದರು. ಹಾಗಾಗಿ ನಾನು ನೀರಲ್ಲಿ ಹೋಗಿ ಮುಳುಗಲಿಲ್ಲ. ಕೂತಲ್ಲೇ ತಂಬಿಗೆಯಿಂದ ನೀರು ಹಾಕ್ಕೊಂಡು ನಾನು ಸ್ನಾನ ಮಾಡಿ ಬಂದೆ. ತುಂಬ ಗಲೀಜು ಅಂದರೆ ಗಲೀಜು ನದಿ ಕಡೆ ನೋಡಿ ನಿಮಗೆ ತೋರಿಸ್ತೀನಿ ನಾನು ಎಷ್ಟು ಗಲೀಜು ನೋಡಿ. ಬಟ್ಟೆ ಕಕ್ಕ ಮಾಡಿದ್ದು ತುಂಬ ಗಲೀಜು. ಅದು ಅದು ಒಂದು ಯಾಕೆ ಇಂಪ್ರೂವ್ ಆಗ್ತಾಯಿಲ್ಲ ಗೊತ್ತಿಲ್ಲ ನನಗೆ. ಅದಾದಮೇಲೆ ಒದ್ದೆ ಬಟ್ಟೆಯಿಂದನೇ ನಾನು ದೇವಸ್ಥಾನದ ಒಳಗಡೆ ಬಂದೆ ನೋಡಿ. ಇಷ್ಟು ರಶ್ ಇತ್ತು, ಅಷ್ಟು ರಶ್ ಇತ್ತು. ಇದು ಬೆಳಗಿನ ಜಾವ ಒಂಬತ್ತು ಗಂಟೆಗೆ ತುಂಬ ರಶ್ ಇತ್ತು. ಒದ್ದೆ ಬಟ್ಟೆಯಿಂದ ಒಂದು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ನಾನು ರೂಮ್ಗೆ ಹೋಗೋ ರೂಮ್ಗೆ ಹೋಗ್ತಾ ಇದ್ದೀನಿ. ರೂಮ್ಗೆ ಹೋಗಿ ಫ ಫಸ್ಟು ತಿಂಡಿ ತಿಂದ್ವಿ. ಯಾಕಂದರೆ ಹತ್ತು ಗಂಟೆ ಆಗಿತ್ತಲ್ಲ, ಹೊಟ್ಟೆ ಹಸಿತಾಯಿತು, ಟ್ಯಾಬ್ಲೆಟ್ ಬೇರೆ ತೊಗೊತೀವಲ್ಲ ನಾವು, ಹಾಗಾಗಿ ತಿಂಡಿ ತಿಂದ್ರಾಯಿತು ಅಂಥೇಳಿ ಫಸ್ಟು ದೇವಸ್ಥಾನದಿಂದ ಬಂದು ತಿಂಡಿ ತಿಂದ್ವಿ. ತಿಂಡಿ ತಿಂದು ನಾನು ರೂಮ್ಗೆ ಹೋಗಿ ಮತ್ತೆ ಫ್ರೆಶ್ ಆಗಿ ರೆಡಿಯಾಗಿ ಮತ್ತು ದೇವಸ್ಥಾನಕ್ಕೆ ಬಂದೆ. ದೇವಸ್ಥಾನ ಫಸ್ಟ್ ಅಂದರೆ ಅಮ್ಮನವ್ರ ದರ್ಶನ ಮಾಡಬೇಕಿಲ್ಲಿ. ಅಮ್ಮನವ್ರ ದರ್ಶನ ಯಾವ ಅಮ್ಮನವರು ಅಂತಂದರೆ ಮಾಚಾಲಮ್ಮ ಅಂತಂದು ದೇವರು ಇದು. ಇಲ್ಲಿ ಹೆಸರಿದೆ ನೋಡಿ ಇಲ್ಲಿ, ಮಾಂಚಾಲಮ್ಮ ಅಂತಂದು. ಫಸ್ಟ್ ಈ ದೇವಿಗೆ ನಮಸ್ಕಾರ ಮಾಡಿ ದರ್ಶನ ಮಾಡಿಕೊಂಡು ನೆಕ್ಸ್ಟು ರಾಯರಿಗೆ ದರ್ಶನ ಮಾಡ್ಕೋಬೇಕು. ಒಳಗಡೆ ಬಂದ ತಕ್ಷಣ ಹುಣ್ಣಿಮೆ ಎಲ್ಲ ಅವಾಗ ಸತ್ಯನಾರಾಯಣ ಪೂಜೆ ಮುಗಿದಿತ್ತು. ಮುಗಿದು ಪಲ್ಲಕ್ಕಿ ಉತ್ಸವ ಮಾಡ್ತಾಯಿದ್ರು. ಇದು ಇಲ್ಲಿ ಬಂದು ಇಲ್ಲಿ ಪಲ್ಲಕ್ಕಿ ದರ್ಶನ ಮಾಡ್ಕೊಂಡಿವಿ ನಾವು. ದರ್ಶನ ಮಾಡ್ಕೊಂಡು ಇವಾಗ ನಮ್ಮ ರಾಯರ ದರ್ಶನ ಮಾಡ್ಕೋಬೇಕಲ್ಲ, ಇವಾಗ ನಾವು ರಾಯರ ದರ್ಶನಕ್ಕೆ ಅಂತಂದು ಕ್ಯೂ ಅಲ್ಲೇ ನಿಂತೀವಿ. ನಾವು ಸಾವಿರ ರೂಪಾಯಿ ಟಿಕೆಟ್ ಬರ್ಸಿದ್ದೀವಿ ಅನ್ನ ದಾನಕ್ಕೆ ಅಂತೇಳಿ. ಆ ಟಿಕೆಟ್ಗೆ ನಮಗೆ ಸೆಕೆಂಡ್ ಬಾಗಿಲಿಗೆ ದರ್ಶನಕ್ಕೆ ಬಿಡ್ತಾಯಿದ್ರು. ಹಾಗಾಗಿ ನಾವು ಅಲ್ಲೇ ಲೈನ್ ನಿಂತೀವಿ. ಇಲ್ಲಿ ನೋಡಿ ರಾಯರಿಗೆ ಅಲಂಕಾರ ಮಾಡ್ತಾ ಇದ್ದಾರೆ. ಒಳಗಡೆ ಲೈವಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ ಡಿಸ್ಪ್ಲೇಯಲ್ಲಿ. ಇದು ರಾಯರಿಗೆ ಅಲ ಬೆಳಗ್ಗೆ ಅಭಿಷೇಕ ಎಲ್ಲ ಇರುತ್ತೆ. ಒಂಬತ್ತು ಗಂಟೆ ಆದಮೇಲೆ ಅಲಂಕಾರ ಮಾಡ್ತಾರೆ ನೋಡಿ. ಇವಾಗ ರುದ್ರಾಕ್ಷಿ ಹಾರ ಹಾಕ್ತಾ ಇದ್ದಾರೆ ರಾಯರಿಗೆ. ನಾವು ಲೈನಲ್ಲಿ ನಿಂತಿದ್ವಲ್ಲ, ಇದು ರಾಯರದು ಅಲಂಕಾರ ಮಾಡೋದೆಲ್ಲ ನೋಡ್ತಾ ಹಾಗೆ ಲೈನಲ್ಲಿ ಕ್ಯೂವಲ್ಲಿ ಹೋಗ್ತಾ ಇದ್ವಿ ನೋಡಿ. ಇಲ್ಲಿ ನಾವು ಕ್ಯೂವಲ್ಲಿ ನಿಂತಿದ್ದೀವಿ ನೋಡಿ. ಒಂದು ಅರ್ಧ ಗಂಟೆ ಆಯಿತು ಕ್ಯೂವಲ್ಲಿ ನಮಗೆ ದರ್ಶನ ಆಗಬೇಕಾದ್ರೆ. ಇವ್ರು ನೋಡಿ ಯಾರೋ ಮಹಿಳಾ ಸಂಘದವ್ರು ಬಂದಿದ್ದರು, ಭಜನೆ ಹಾಡು ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಅನಿಸ್ತು ದೇವ್ರಿಗೆ ಭಜನೆ ಮಾಡ್ಕೊತ ಹಾಡು ಕೇಳ್ಕೊತ. ಕೆಲವೊಂದು ಹಾಡನ್ನು ನನಗೂ ಬರ್ತಾಯಿತ್ತು, ಹಾಡ್ತಾಯಿದ್ದೆ. ಇದು ದೇವಸ್ಥಾನದ ಒಳಗಡೆ ಹೋದ್ವಿ ನೋಡಿ. ಒಳಗಡೆ ಹೋಗಿ ಇಲ್ಲಿ ಫಸ್ಟು ಧರ್ಮ ದರ್ಶನಿಗೆ, ಸೆಕೆಂಡ್ ಬಾಗ್ಲ ಇರೋದು ಸಾವಿರ ರೂಪಾಯಿ ಒಳಗಡೆ ಇರೋರಿಗೆ, ಮೂರನೇ ಬಾಗಿಲು ನಮಗೆ ದರ್ಶನ ಇತ್ತು ಸಾವಿರ ರೂಪಾಯಿದವ್ರಿಗೆ. ನಾಲ್ಕನೇ ಬಾಗಿಲಲ್ಲಿ ಬಿಡ್ತಾ ಇರಲಿಲ್ಲ ಯಾರಿಗೂ. ಇಲ್ಲಿ ನೋಡಿ ರಾಯರು ಎಷ್ಟು ಚೆನ್ನಾಗಿ ನಿಂತಿದ್ದಾರಲ್ಲ, ಬೆಳ್ಳಿದು ಮಾಡಿ ನಿಲ್ಲಿಸಿದ್ದಾರೆ. ಸೇಮ್ ಒಂದು ಮಗು ನಿಂತಂಗೆ ಕಾಣಿಸ್ತಾ ಇದೆ ರಾಯರು. ತುಂಬ ಲಕ್ಷಣವಾಗಿತ್ತು, ನೋಡ್ತಾ ಇದ್ರು ನೋಡಬೇಕೇ ಅನ್ನಿಸ್ತಾ ಇತ್ತು. ಅದಾದಮೇಲೆ ಇನ್ನೊಂದು ಬೃಂದಾವನ ಇತ್ತು ಇಲ್ಲಿ. ಆ ಬೃಂದಾವನವನ್ನು ದರ್ಶನ ಮಾಡ್ಕೊಂಡಿವಿ ನಾವು. ದರ್ಶನ ಮಾಡಿಕೊಂಡು ಇವಾಗ ಮತ್ತೆ ನಾವು ಪ್ರದಕ್ಷಿಣೆ ಹಾಕೋಕ್ಕೆ ಶುರು ಮಾಡಿದ್ದೆ. ನಂದು ಹರಕೆ ಇತ್ತಲ್ಲ, ಹಾಗಾಗಿ ಹೆಜ್ಜೆ ಮೇಲೆ ಹೆಜ್ಜೆ ಪ್ರದಕ್ಷಿಣೆ ಹಾಕ್ತಾ ಇದ್ದೆ ನಾನು. ಇದು ಒಂದೇ ಒಂದೇ ಸುತ್ತು ಪ್ರದಕ್ಷಿಣೆ ಹಾಕಿ ಆಮೇಲೆ ಮಾಮೂಲಿ ಪ್ರದಕ್ಷಿಣೆ ಹಾಕಿ ನಾನು ನಮ್ಮ ಮನೆಯವರು ಒಂದು ಫೋಟೋ ತೆಗೆಸ್ಕೊಂಡಿವಿ ನೋಡಿ. ತೆಗೆಸ್ಕೊಂಡಾದ್ಮೇಲೆ ಹನ್ನೆರಡು ಗಂಟೆ ಆಗಿತ್ತು. ಹನ್ನೆರಡು ಗಂಟೆಗೆ ಊಟ ಪ್ರಾರಂಭ ಆಯಿತು. ಮತ್ತೆ ರೂಮಿಗೆ ಹೋಗಿ ಬರೋದೇನು, ಸರಿ ಊಟ ಮಾಡ್ಕೊಂಡೇ ಹೋದ್ರಾಯಿತು ಅಂತೇಳಿ ಇಲ್ಲಿ ಕೂತಿದ್ವಿ. ಇನ್ನು ಹನ್ನೆರಡು ಗಂಟೆ ಆಗಿದ್ದಿಲ್ಲಲ್ಲ, ಬಿಟ್ಟಿಲ್ಲ. ಇನ್ನು ಹನ್ನೆರಡು ಗಂಟೆ ಆದ ತಕ್ಷಣ ಒಳಗಡೆ ಬಿಡ್ತಾರೆ. ಹಾಗಾಗಿ ಇಲ್ಲೆಲ್ಲ ಬ್ರಾಹ್ಮಣರಿಗೆ ಊಟ ಇತ್ತು. ನಮಗೂ ಬಿಡ್ತಾಯಿದ್ರು ಕೆಲವೊಬ್ರಿಗೂ. ಯಾರು ಧೋತಿ ಇದು ಹಾಕ್ಕೊಂಡಿರ್ತಾರೆ, ಜನ್ವರ್ ಹಾಕ್ಕೊಂಡಿರ್ತಾರೆ ಅಂಥವ್ರಿಗೆಲ್ಲ ಬಿಡ್ತಾಯಿದ್ರು. ಕೆಲವು ಜನನೂ ಬಂದು ಇಲ್ಲೇ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಊಟ ಎಲ್ಲ. ಹ್ಞೂ ರುಚಿಯಾಗಿತ್ತು, ಬಿಸಿ ಬಿಸಿಯಾಗಿತ್ತು. ಇಲ್ಲಿ ನಮ್ಮ ಮನೆಯವರು ಪೂಜೆ ಸಾಮಾನಿಗೆ ಎಲ್ಲ, ಪೂಜೆ ಸಾಮಾನೆಲ್ಲ ದೇವ್ರ ಮನೆಗೆ ನಮ್ಗೆ ಏನು ಬೇಕೋ ಅದನ್ನು ಸೊ ಕೆಲವೊಂದು ಸಾಮಾನು ತೊಗೊಂಡ್ರು. ಇಲ್ಲಿ ಊದ್ಬತ್ತಿ, ಜನ್ವಾರು, ತುಪ್ಪದ ಬತ್ತಿ ಅದೆಲ್ಲ ಪರ್ಚೇಸ್ ಮಾಡಿದರು. ಅದ್ರ ಪಕ್ಕಕ್ಕೆ ಇಲ್ಲಿ ನೋಡಿ ರಾಯರ್ದು ಎಷ್ಟು ಥರ ಫೋಟೋ ತೆಗೆದು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅನಿಸ್ತಿತ್ತು, ಎಲ್ಲದರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು ರಾಯರು. ಹಾಗಾಗಿ ಒಂದು ವಿಡಿಯೋ ಮಾಡಿಕೊಂಡೆ ಸ್ಮಾಲಾಗಿ. ಅದಾದಮೇಲೆ ಇವಾಗ ನೋಡಿ ಗುಡಿ ಸುತ್ತ ಎಲ್ಲ ಒಂದು ರೌಂಡ್ ಮಾಡಿಕೊಂಡು ವಿಡಿಯೋ ಮಾಡಿದೆ. ಗೋಪುರ ಕಾಣ್ತಾ ಇದೆ ನೋಡಿ, ದರ್ಶನ ಮಾಡ್ಕೊಳ್ಳಿ. ಇವಾಗ ನಾವು ರೂಮಿಗೆ ಬಂದ್ವಿ ಸ್ವಲ್ಪ ರೆಸ್ಟ್ ಮಾಡೋಕ್ಕೆ.
<laughs> ಏನ ತಿನ್ನಾಕತ್ತಿದಿ ಇದ್ರಾಗ ಮಂತ್ರಾಲಯ ಒಳಗ?
ಬಾರಣ್ಣ.
ನಾಟಿ ಬಾರೆಹಣ್ಣ.
ನಾಟಿ ಬಾರಣ್ಣ,
ಓಕೆ,
ಜವಾರಿ ಜವಾರಿ ಬಾರಣ್ಣ ತಿಂತಿದ್ರೆ ನಮ್ಮ ಸ್ಕೂಲ್ ನೆನ್ಪು ಬರ್ತದೆ.
ತಿನ್ ತಿನ್. ಹೌದಾ?
ಸ್ಕೂಲು ನಾವು ಗರ್ಲ್ಸ್ ಮಿಡ್ಲಿ ಸ್ಕೂಲ್ ಅಲ್ಲ, ನಮ್ಮ ಸ್ಕೂಲ್ನಾಗ ಗ್ರೌಂಡ್ ಇರಲಿಲ್ಲ ಆಟ ಆಡಕ್ಕೆ.
ಹ್ಮ್.
ಇನ್ನೊಂದು ಗ್ರೌಂಡಿಗೆ ಹೋಗ್ತಿದ್ವಿ ನಾವು ಆಟ ಆಡಕ್ಕೆ, ಖೋಖೋ ಆಡಕ್ಕೆ. ಖೋಖೋ ಆಟ ಆಡಿ ಎಲ್ಲ ಆಡಿ ಮನೆಗೆ ಹೋಗೋತ್ನಾಗ ಸರ್ ಹತ್ರ ಟೀಚರ್ ಹತ್ರ ಸಾಲ ಇಸ್ಕೊಂತಿದ್ವಿ.
ಹತ್ತು ಪೈಸೆ ಕೊಡ್ರಿ, ಇಪ್ಪತ್ತು ಪೈಸೆ.
ಅಲ್ಲ, ನಾಲ್ಕು ಇಪ್ಪತ್ತೈದು ಪೈಸಾ, ಐವತ್ತು ಪೈಸಾ, ಒಂದು ರೂಪಾಯಿ ಇಸ್ಕೊಂಡು ಬಾಳೆಹಣ್ಣು ತೋಟ ಇತ್ತಲ್ಲಿ ತಗೊಂಡು ತಿನ್ಕೊಂಡು ಮನೆಗೆ ಬರ್ತಿದ್ವಿ. ಅದು ನೆನ್ಪು ಬರಕತ್ತದ ಈ ಬಾಳೆಹಣ್ಣು ತಿನ್ನಾಕತ್ತ.
ಹೌದಾ? ಹ್ಞೂ ಹ್ಞೂ ತಿನ್ ತಿನ್.
ಹುಳಿನೋ ಸಿಹಿನೋ ಡೊರ್ಗೈನೋ ಹಂಗದ.
ಓಕೆ, ಸರಿ. ಬೋರೆಕಾಯಿ ಬರ್
ಸ್ಕೂಲ್ ನೆನ್ಪು ಬರ್ತದೆ, ಟೀಚರ್ಸ್ ಸರ್ ನೆನ್ಪು ಬರ್ತದೆ.
ಓಕೆ.
ಇಲ್ಲಾಂದ್ರೆ ಫ್ರೆಂಡ್ಸ್ ಹತ್ರ ಸಾಲ ಇಸ್ಕೊಳ್ಳೋದು.
ಅಂದ್ರೆ ನಿಮ್ಮ ಮನೆಗೆ ರೊಕ್ಕ ಕೊಡ್ತಿದ್ದಿಲ್ಲ ನಿನಗೆ?
ಕೊಡ್ತಿದ್ರು, ಕೊಟ್ಟ ಮೇಲೆ ಅವ್ರಿಗೆ ತಾ ಸಾಲ ಕೊಡ್ತಿದ್ವಲ್ಲ, ತಕ್ಷಣ ಸಿಗ್ತಿಲ್ಲ.
ಯಾವಾಗಲೂ ಇಟ್ಕೊಂಡ್ರಂಗಿಲ್ಲ ಹಂಗಂದ್ರೆ ರೊಕ್ಕ. ಹ್ಞೂ.
ಸಣ್ಣ ಅವಲ್ಲ, ಸಣ್ಣ ಸಿಹಿ ಅದ. ಡಾರ್ಗಾಯಿ ಡಾರ್ಗಾಯಿ ಅಂತೀವ.
ದಾರ್ಗಾಯಿ ಇದೊಂದು ತಿನ್ಬೇಕು, ಹುಣ್ಸೆ ಹಣ್ಣು.
ನೋಡಿ ಮಧ್ಯಾಹ್ನ ಊಟ ಮಾಡಿ ಬಂದು ರೂಮಲ್ಲಿ ಒನ್ ಅವರು ರೆಸ್ಟ್ ಮಾಡಿ, ಮತ್ತು ಇಲ್ಲಿ ಮಂತ್ರಾಲಯ ಹತ್ತಿರ ಪಂಚಮುಖಿ ಆಂಜನೇಯ ದೇವಸ್ಥಾನ ಇದೆ, ತುಂಬ ಫೇಮಸ್ ಅದು. ಹಾಗಾಗಿ ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ವಿ ನಾವು. ಹೋಗ್ಬೇಕಾದ್ರೆ ಆನ್ the ವೇಯಲ್ಲಿ ಇಲ್ಲೊಂದು ಆಂಜನೇಯ ದೇವಸ್ಥಾನ ಇತ್ತು, ಅಲ್ಲಿ ದರ್ಶನ ಮಾಡಿಕೊಂಡು ನಾವು ಆಟೋದಲ್ಲಿ ಹೋಗ್ತಾ ಇದ್ವಿ. ಇಲ್ಲಿ ಶೇರಿಂಗ್ ಆಟೋನೇ ಇರುತ್ತೆ, ಹಾಗಾಗಿ ಶೇರಿಂಗ್ ಆಟೋದಲ್ಲಿ ಹೋಗ್ತಾ ಇದ್ವಿ ನಾವು. ಹೋಗಿ ಇವಾಗ ನೋಡಿ ಇಲ್ಲಿ ಬಂತು ನೋಡಿ ಪಂಚಮುಖಿ ಆಂಜನೇಯ ದೇವಸ್ಥಾನ. ಇಲ್ಲೆಲ್ಲ ಅಂಗಡಿಗಳು ನೋಡಿ ಹೇಗಿದೆ, ಆಂಜನೇಯ ಎಲ್ಲ ಹಿಂಗಾಗಿ ಬರೀ ಗದಗಳೇ ಜಾಸ್ತಿ ಇದಾವೆ ನೋಡಿ. ಇದಾವೆ ನೋಡಿ ಪಂಚಮುಖಿ ಪ್ರಾಣದೇ ಪ್ರಾಣ ದೇವ ಎಲ್ಲಯ್ಯ ಅಂತಂದು ಬರ್ತಿದ್ದಾರೆ. ಇಲ್ಲಿ ಹೋದ್ವಿ ನಾವು, ಹೋಗಿ ದರ್ಶನ ಆಯಿತು. ದರ್ಶನ ಅಂದರೆ ಒಳಗಡೆ ವಿಡಿಯೋ ಫೋಟೋ ಮಾಡೋಕ್ಕೆ ಅಲೌಡ್ ಇರಲಿಲ್ಲ, ಹಾಗಾಗಿ ಇದೇ ಫೋಟೋ ನೋಡಿ ಪಂಚಮುಖಿ ಆಂಜನೇಯ ದೇವಸ್ಥಾನ. ಇಲ್ಲಿ ಏನಿದೆ ಅಲ್ಲ, ಈ ಕಲ್ಲಲ್ಲೇ ಉದ್ಭವ ಆಗಿದೆ ನೋಡಿ ಪಂಚಮುಖಿ ಆಂಜನೇಯ. ಇದು ಹೇಗಿದೆ ಹಾಗೇನೇ ಇದೆ ಅಲ್ಲಿ ದೇವರು. ನೀವು ನೋಡಿ ದರ್ಶನ ಮಾಡ್ಕೊಳ್ಳಿ, ದೇವರು ಒಳ್ಳೇದು ಮಾಡಲಿ ನಿಮಗೂ ಆಂಜನೇಯ ದೇವಸ್ಥಾನ. ನೋಡಿ ದರ್ಶನ ಮಾಡ್ಕೊಂಡು ಬಂದ್ವಿ ನಾವು. ಬಂದಮೇಲೆ ಇಲ್ಲಿ ಬದನೆಕಾಯಿ ಬಜ್ಜಿ ಮಾಡ್ತಾಯಿದ್ರು. ಇದು ನೋಡಿದ ತಕ್ಷಣ ನನಗೆ ಯೂಟ್ಯೂಬರ್ದು ನೆನಪಾಯಿತು ಒಬ್ಬರದು.
ಅವರು ಹೇಳಿದರು ಯೂಟ್ಯೂಬಲ್ಲಿ, ಯಾರೇ ಮಂತ್ರಾಲಯಕ್ಕೆ ಹೋದರೆ, ಪಂಚಮುಖಿ ಕಡೆ ಹೋದರೆ ಇಲ್ಲಿ ಬದನೆಕಾಯಿ ಬಜ್ಜಿ ಮಾಡ್ತಾರೆ, ನೀವು ಅದನ್ನು ಮಿಸ್ ಮಾಡ್ಕೋಬೇಡಿ, ತಿನ್ನಿ ಚೆನ್ನಾಗಿರುತ್ತೆ ಅಂತಂದಿದ್ರು. ಹಾಗಾಗಿ ನಾವಿಲ್ಲಿ ಆರ್ಡ್ರ್ ಮಾಡಿದ್ವಿ. ನೋಡಿ ಇಲ್ಲಿ ಬದನೆಕಾಯಿ ಇದೆಯಲ್ಲ, ಹಸಿರು ಬದನೆಕಾಯಿ, ಇಲ್ಲಿ ಎಲ್ಲ ರೈಟಲ್ಲಿ ಬದನೆಕಾಯಿ ಇಟ್ಟಿದ್ದಾರಲ್ಲ, ಅದು ಹಸಿರು ಬದನೆಕಾಯಿ. ಅದರಲ್ಲೆಲ್ಲ ಮಸಾಲೆ ತುಂಬಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಟಿರ್ತಾರೆ. ಯಾರು ಬಂದು ಆರ್ಡ್ರ್ ಮಾಡ್ತಾರೆ ಆವಾಗ ಹಿಟ್ಟಲ್ಲಿ ಎದ್ದಿ ಬಜ್ಜಿ ಕರೆದು ಕೊಡ್ತಾರೆ. ನಾವು ಆರ್ಡ್ರ್ ಮಾಡಿದ್ವಲ್ಲ, ಹಾಗಾಗಿ ನಮಗೆ ಬಿಸಿ ಬಿಸಿದು ಕರೆದು ಕೊಡ್ತಾ ಇದ್ದಾರೆ. ತೊಗೊಂಡಿವಿ ನಾವು ಒಂದು ಪ್ಲೇಟ್ ತೊಗೊಂಡು ತಿಂತಾ ಇದ್ದೀವಿ. ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಆದರೆ ಸ್ವಲ್ಪ ಆರಾಮಾಗಿ ತಿನ್ನಬೇಕಾಗಿತ್ತು ನಮಗೆ, ಮತ್ತೆ ರಿಟರ್ನ್ ಹೋಗ್ಬೇಕಾಗಿತ್ತಲ್ಲ, ಅದೇ ಆಟೋನೇ ಮತ್ತು ಅದೇ ಆಟೋದಲ್ಲೇ ರಿಟರ್ನ್ ಹೋಗ್ಬೇಕಲ್ಲ, ಹಾಗಾಗಿ ಅರ್ಜೆಂಟ್ ಅರ್ಜೆಂಟ್ ಆಯಿತು.
ಚಲೋ ಐತಿ, ನಮ್ಮ ಕಡೆ ತಿನ್ನಂಗ ಅನ್ಸಾತೈತಿ.
ಅದು ಬಜ್ಜಿ ತಿಂದಾದಮೇಲೆ ಇಲ್ಲಿ ಗೋಲಿ ಸೋಡಾ ಕುಡ್ದೀವಿ ನಾವು, ಯಾಕಂದರೆ ನಮ್ಮ ಕಡೆನೇ ಗೋಲಿ ಸೋಡಾ ಸಿಗೋದು, ಹಾಗಾಗಿ ಅಲ್ಲಿ ಸೋಡಾ ಕುಡ್ದ್ವಿ. ಮತ್ತು ರಿಟರ್ನ್ ಆಗೋತ್ನಾಗ ನೋಡಿ ಸೂರ್ಯಾಸ್ತ ಆಗ್ತಾಯಿದ್ದ, ಚೆನ್ನಾಗಿ ಅನಿಸ್ತಾ ಇತ್ತು, ಹಂಗಾಗಿ ಫೋಟೋ ತೆ ವಿಡಿಯೋ ಮಾಡಿದೆ. ಇವಾಗ ನೋಡಿ ನಾವು ರಿಟರ್ನ್ ಆಟೋಯಿಂದ ರಿಟರ್ನ್ ಮಂತ್ರಾಲಯಕ್ಕೆ ಬರ್ತಾಯಿದ್ದೀವಿ. ಬಂದು ಮತ್ತು ಸಂಜೆ ಮನೇಲಿ ರೂಮಲ್ಲಿ ಕುತ್ಕೊಳ್ಳೋದೇನಂತಂದು ದೇವಸ್ಥಾನ ಹತ್ರ ಬಂದ್ವಿ. ಯಾಕಂದರೆ ಸಂಜೆ ರಥೋತ್ಸವ ಆಗುತ್ತಲ್ಲ ನೋಡಿ, ಇಲ್ಲೆಲ್ಲ ಕೆಳಗಡೆ ಎಲ್ಲ ಈ ದೇವ್ರ ಎದುರುಗಡೆ ಇದು ಈ ಇದು ಕಮಾನು ಇದೆಯಲ್ಲ, ಕಮಾನು ಎದುರುಗಡೆ ಕೆಳಗಡೆ ಎಲ್ಲ ಅಂಗಡಿಗಳಿದಾವೆ. ಮೇಲೆಲ್ಲ ಏನಪ್ಪ ಅಂದರೆ ರಾಮಾಯಣದ್ದು ಎಲ್ಲ ಸ್ಟೋರಿದು ಕೆತ್ತನೆ ಮಾಡಿ ಅದನ್ನು ಅರ್ಥ ಬರೆದು ಫುಲ್ ಮೇಲೆಲ್ಲ ಒಂದು ರೌಂಡ್ ಎಲ್ಲ ಹಾಕಿದ್ದಾರೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ಏನಿದೆ ಅಲ್ಲ, ಇದೆಲ್ಲ ರಾಮಾಯಣದ ಸ್ಟೋರಿ. ಇದರ ಅಪೋಸಿಟು ಇದು ಮಂತ್ರಾಲಯ, ಇದಕ್ಕೆ ಹೋಗ್ಬೇಕು, ರಾಯರ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸಂಜೆ ಆಯಿತು. ಸಂಜೆ ನೋಡಿ ಲೈಟಿಂಗ್ ಹೊರಗಡೆ ಇದು ಶಾಪಿಂಗ್ ತೋರಿಸಿದ್ನಲ್ಲ ಆಗಲೇ ನಾನು, ಅಂಗಡಿಗಳಿದಾವೆ ಅಂದ್ನಲ್ಲ, ಕೆಳಗಡೆ ಎಲ್ಲ ಅಂಗಡಿಗಳು, ಮೇಲೆಲ್ಲ ರಾಮಾಯಣದ ಚಿತ್ರ ಬರೆದು ಅದರ ಅರ್ಥ ಬರೆದಿದ್ರು. ಇದು ಎದುರುಗಡೆ ಇದು ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗೋದಲ್ಲಿ ಹೆಬ್ಬಾಗಿಲಿದು. ಇಲ್ಲಿಂದ ಒಳಗಡೆ ಹೋಗಬೇಕು. ಒಳಗಡೆ ಹೋಗಿ ಇಲ್ಲಿನೂ ಸೈಡೆಲ್ಲ ಫುಲ್ಲು ದೇವ್ರದ್ದು ಮೂರ್ತಿಗಳು ಅದು ಇದು ಕೆತ್ತನೆ ಮಾಡಿದ್ದಾರೆ ಆ ಕಡೆ ಈ ಕಡೆ. ಸಂಜೆ ನೋಡಿ ಲೈಟಿಂಗಲ್ಲಿ ಎಷ್ಟು ಚೆನ್ನಾಗಿದೆ. ಇದು ಹೊರಗಡೆನೂ ಡಿಸ್ಪ್ಲೇ ಹಾಕಿದ್ರು ಲೈವ್ ತೋರ್ಸೋಕ್ಕೆ ರಾಯರ್ದು. ಒಳಗಡೆ ಏನೇನು ಪೂಜೆ ಆಗುತ್ತೆ, ಆರತಿ ಆಗುತ್ತೆ, ಮತ್ತು ಅಲಂಕಾರ ಮಾಡೋದೆಲ್ಲ ಲೈವಲ್ಲಿ ಈ ಇದರಲ್ಲಿ ಡಿಸ್ಪ್ಲೇಯಲ್ಲಿ ನಾವು ನೋಡ್ಬೋದು ಹೊರಗಡೆಯಿಂದ. ನೋಡಿ ಕೆಳ ಒಳಗಡೆ ಹೋದ್ವಿ. ಒಳಗಡೆ ದರ್ಶನ ಮಾಡಿ ಹೊರಗಡೆ ಬರೋ ಅಷ್ಟರಲ್ಲೇ ಇಲ್ಲಿ ಒಬ್ರು ಸಿಕ್ಕರು ನಮಗೆ, ನಮ್ಮ ರಿಲೇಟಿವ್ಸೇ ಆಗಬೇಕು ಇವರು. ನಮ್ಮ ತಾಯಿ ಮನೆ ಕಡೆ ಊರಿದೆಯಲ್ಲ ಸುರಪುರ ರಂಗಂಪೇಟೆ, ಅಲ್ಲಿ ಊರವರು ಇವರು, ಬೊಡನವರು ಮೊಮ್ಮಕ್ಕಳು ಇವರು. ಹಾಗಾಗಿ ಇವ್ರು ಸಿಕ್ಕರು ಖುಷಿ ಆಯಿತು. ಹಾಗಾಗಿ ಒಂದು ವಿಡಿಯೋ ಮಾಡ್ಕೊಂಡ್ವಿ. ನಮ್ಮವ್ರು ಸಿಕ್ಕರಂದರೆ ಎಷ್ಟು ಖುಷಿ ಆಗುತ್ತಲ್ಲ ಎಲ್ಲರೂ ಹೋದಲ್ಲಿ. ನೋಡಿ ಇವಾಗ ಗೋಪುರ ಚೆನ್ನಾಗಿ ಕಾಣ್ತಾ ಇತ್ತಲ್ಲ, ದರ್ಶನ ಮಾಡ್ಕೊಳ್ಳಿ ಗೋಪುರ ದರ್ಶನ. ಅದಾದಮೇಲೆ ನಾವು ಈಗ ರಥೋತ್ಸವ ಆಗುತ್ತೆ ನೋಡಿ, ಐದು ರಥೋತ್ಸವ. ಒಂದು ಬೆಳ್ಳಿ ಆನೆ ಮೇಲೆ ಬಂಗಾರದ್ದು ಮಂಟಪ ಇಟ್ಟು, ಆಮೇಲೆ ಬೆಳ್ಳಿದು, ಆಮೇಲೆ ಮರದ್ದು, ಆಮೇಲೆ ಚಿನ್ನದ್ದು, ಆಮೇಲೆ ಹಿತ್ತಾಳಿದು, ಹಿಂಗೆ ಐದು ರಥೋತ್ಸವ ಆಗುತ್ತೆ ಸಂಜೆ. ಈಗ ರಥೋತ್ಸವ ಸಮಯ ಈಗ, ಹಿಂಗಾಗಿ ನಾವು ಬಂದು ನೋಡಿ ಆರತಿ ಮಾಡ್ತಾ ಇದ್ದಾರೆ ನೋಡಿ. ಆರತಿ ತಗೊಳ್ಳಿ ಎಲ್ಲರೂ, ಆ ದೇವ್ರು ನಿಮ್ಗೆ ಆರು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೂ ಕಾಪಾಡಲಿ ಅಂತ ಆ ದೇವ್ರ ಹತ್ರ ಕೇಳ್ಕೊತೀನಿ ನಾನು. ಆ ರಾಯರ ಹತ್ರ. ರಾಯರು ಕೈ ಬಿಡೋದಿಲ್ಲ ನಂಬಿದವರಿಗೆ. ನಮಗಂತೂ ತುಂಬ ಸತ್ಯ, ನಾವಂತೂ ಚಿಕ್ಕಂದಿನಿಂದಲೂ ರಾಯರು ನೆನೆಸ್ತಾ ಇದ್ದೀವಿ. ಹಾಗೆ ನಮ್ಮೂರು ದೇವತೆ ಮರಗಮ್ಮಾಯಿ, ಏನೇ ಕಷ್ಟ ಬರಲಿ ಸುಖ ಬರಲಿ ಏನೇ ಬರಲಿ ಬಾಯಲ್ಲಿ ಫಸ್ಟ್ ಬರೋದೇ ತಂದೆ ರಾಘವೇಂದ್ರ ತಾಯಿ ಮರಗಮ್ಮಾಯಿ ಅಂತಲೇ ಬರುತ್ತೆ. ನಾನು ಈ ಎರಡು ದೇವ್ರಿಗೆ ತುಂಬ ನಡಿತೀನಿ, ನಡ್ಕೊಳ್ತೀನಿ ನಾನು. ಈ ಅದು ಬೆಳ್ಳಿ ರಥೋತ್ಸವ ಆಯ್ತಲ್ಲ, ಬೆಳ್ಳಿ ಚಿನ್ನದ್ದು. ಇವಾಗ ಇದು ಮರದ್ದು ರಥೋತ್ಸವ ಆಗ್ತದೆ. ಇಲ್ಲಿನೂ ಮಂಗಳಾರತಿ ಮಾಡೇ ರಥೋತ್ಸವ ಶುರು ಮಾಡ್ತಾರೆ. ಇದು ಮರದ್ದು. ಮರದ್ದಾದ್ಮೇಲೆ ಇವಾಗ ಬೆಳ್ಳಿದು ನೋಡಿ, ಬೆಳ್ಳಿದನ್ನು ಆರತಿ ಮಾಡ್ತಾ ಇದ್ದಾರೆ. ಅದಾದಮೇಲೆ ಬೆಳ್ಳಿ ಅದನ್ನ ನೋಡಿ ಬೆಳ್ಳಿದು ರಥೋತ್ಸವ ಆಗ್ತಾಯಿದೆ. ಇದಾದಮೇಲೆ ಇವಾಗ ಚಿನ್ನದ್ದು ರಥೋತ್ಸವ ಆಗುತ್ತೆ. ಅದನ್ನು ಆದಮೇಲೆ ನಮ್ಗೆ ಟೈಮ್ ಆಗುತ್ತಲ್ಲ ಅಂತಂದು ನಾವು ಚಿನ್ನದ ರಥೋತ್ಸವ ಆಗೋ ಆಗ್ತಾಯಿತ್ತಲ್ಲ, ಅದರಿಂದನೇ ನಾವು ಒಂದು ಸುತ್ತು ಹಾಕಿದ್ದೀವಿ. ಮತ್ತು ಸುತ್ತಾಕಿ ಮತ್ತು ನಾವು ರಿಟರ್ನ್ ಹೋಗಬೇಕಲ್ಲ ಅಂತಂದು ಹೊರಗಡೆ ಬಂದ್ವಿ. ಹೊರಗಡೆ ಬಂದರೆ ಇಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಲೈಟಿಂಗ್ದು, ಅಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ನೋಡಿ. ಈಗ ಹೊರಗಡೆ ಬಂದ್ವಿ, ಲೈಟಿಂಗ್ ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು. ನನಗೆ ಯಾಕೋ ಮನಸ್ಸಾಗಲಿಲ್ಲ, ಒಂದು ಅರ್ಧ ಗಂಟೆ ಕೂತ್ಕೊಂಡೆ ಇಲ್ಲೇ ನಾನು. ಬೇಡ, ಒಂದು ಅರ್ಧ ಗಂಟೆ ಕೂತ್ಕೊಂಡು ಹೋಗೋಣ, ನನಗಿಲ್ಲಿ ತುಂಬ ಚೆನ್ನಾಗಿ ಅನಿಸ್ತಾ ಇದೆ, ಒಂಥರ ಸ್ವರ್ಗ ನೋಡ್ದಂಗೆ ಅನಿಸ್ತಾ ಇತ್ತು. ಹಾಗಾಗಿ ಒಂದು ಅರ್ಧ ಗಂಟೆ ಕೂತ್ಕೊಂಡು ಮತ್ತು ರೂಮಿಗೆ ಹೋಗಿ ನೋಡಿ ಇಲ್ಲೊಂದು ಫೋಟೋ ತೆಗ್ಸ್ಕೊಂಡು, ಅಪೋಸಿಟ್ ಒಂದು ಫೋಟೋ ತೆಗ್ಸ್ಕೊಂಡು ತೆಗ್ಸ್ಕೊಂಡು ರೂಮಿಗೆ ಹೋಗಿ ಎಲ್ಲ ಪ್ಯಾಕಿಂಗ್ ಮಾಡಿ ಚೆಕ್ಔಟ್ ರೂಮ್ ಚೆಕ್ಔಟ್ ಮಾಡಿ, ರಾತ್ರಿ ಆಗಿತ್ತಲ್ಲ, ಇನ್ನೇನು ದೇವಸ್ಥಾನ ಕಡೆ ಹೋಗೋದು ಊಟಕ್ಕೆ, ಇಲ್ಲೇ ಲೈಟಾಗಿ ತಿನ್ನೋಣ ಅಂತಂದು ಇಲ್ಲಿ ನಾವು ಇಡ್ಲಿ ಚಿತ್ರಾನ್ನ ತೊಗೊಂಡು ತಿಂದ್ವಿ. ಇಲ್ಲಿ ಸ ಫೇಮಸ್ ಅಲ್ಲ ಸುಸ್ಲಾ, ಮೆಣಸಿನಕಾಯಿ ಬಜ್ಜಿ, ಮಂಗಳೂರು ಬಜ್ಜಿ ಮತ್ತು ಬಾಳೆಕಾಯಿ, ಬಾಳೆಕಾಯಿ ಎಲ್ಲ, ಆಲೂ ಬೋಂಡ ಎಲ್ಲ ಇತ್ತು ಇಲ್ಲಿ. ಆಗ ಹಾಗಾಗಿ ನಾವೇನು ತೊಗೊಂಡ್ವಿ ಅಂದ್ರೆ ಬರೀ ಇಡ್ಲಿ ಚಿತ್ರಾನ್ನ ತೊಗೊಂಡ್ವಿ. ತೊಗೊಂಡು ತಿಂದು ಈಗ ನಮ್ಮ ಪ್ರಯಾಣ ಮತ್ತೆ ಸ್ಟಾರ್ಟ್ ಆಯಿತು. ಇದು ನೋಡಿ ಹೊರಗಡೆ ಹೆಬ್ಬಾಗಿಲ್ದು ಹೊರಗಡೆ ಇದು. ಇವಾಗ ನಾವೆಲ್ಲಿ ಹೋಗ್ತಾ ಇದ್ದೀವಪ್ಪ ಅಂತಂದ್ರೆ ಮಂತ್ರಾಲಯ ಬಸ್ ಸ್ಟಾಪಿಗೆ ಹೋಗ್ತಾ ಇದ್ದೀವಿ ನೋಡಿ. ಮತ್ತು ರಾಯರ್ದು ಸರ್ಕಲ್ ಇದು, ಸರ್ಕಲಲ್ಲಿ ರಾಯರ್ದು ಮುಖ ಮಾಡಿಟ್ಟಿದ್ದಾರೆ, ಮೂರ್ತಿ ಮಾಡಿಟ್ಟಿದ್ದಾರೆ ನಾಲ್ಕು ರಸ್ತೆಯಲ್ಲಿ. ಇದು ಮಂತ್ರಾಲಯ ಬಸ್ ಸ್ಟಾಪ್ ನೋಡಿ ಇದು. ಇಲ್ಲಿ ಬಂದು ನಮ್ಮ ಬಸ್ ರೆಡಿ ಇತ್ತು, ಸ್ಲೀಪರ್ ಬಸ್, ಮತ್ತು ಅದೇ ಬಸ್ಸೇ ರಿಟರ್ನ್ ಇತ್ತು, ಸ್ಲೀಪರ್ ಬಸ್ಸು. ಹಾಗಾಗಿ ಮತ್ತೆ ಬಸ್ಸಲ್ಲಿ ಕೂತ್ಕೊಂಡು ನಾವು ರಿಟರ್ನು ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಂದ ಎಲ್ಲಿ ಬಂದ್ವಿ ಅಂದ್ರೆ ಮತ್ತೆ ಹಾಸನಕ್ಕೆ ಬಂದ್ವಿ ನಾವು ಮಾರನೇ ದಿನ. ನಮ್ಮ ಜರ್ನಿ ಇಷ್ಟಕ್ಕೆ ಆಯಿತು. ಇಷ್ಟೊತ್ತು ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಯಾರು ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಹೇಗೆ ಅನಿಸ್ತು ಈ ವಿಡಿಯೋ ಎಲ್ಲ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ತಡ ಯಾಕೆ ಮಾಡ್ತೀರಾ? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care, good night.